ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಸಣ್ಣ ಊರು, ಬಹಳ ಜನ ರೈತರು ಆ ಊರಲ್ಲಿರೋರು. ತುಂಬ ಶಾಂತಿಯಿಂದ ಸೌಹಾರ್ದದಿಂದ ಎಲ್ಲರೂ ಬದುಕಿದ್ರು. ಆ ಊರಿಗೆ ನಾಯಕರಾಗಿದ್ದವರು ಶ್ರೀನಿವಾಸ್ ಗೌಡರು ಅಂತ. ಊರಿಗೆ ಹಿರಿಯ ಮನುಷ್ಯ, ತುಂಬ ಗೌರವಸ್ಥ. ಅವ್ರ ಮಾತನ್ನು ಯಾರೂ ತೆಗೆದು ಹಾಕ್ತಿರ್ಲಿಲ್ಲ. ಊರಿನಲ್ಲಿ ಯಾವುದೇ ಕೆಲಸ ಆಗಬೇಕಾದ್ರೂ ಗೌಡರದೇ ಕೊನೆ ಮಾತು. ಗೌಡ್ರ ಮಾತಿಗೆ ಅಷ್ಟೊಂದು ಬೆಲೆ, ಗೌರವ. ಆದರೆ ಅವ್ರ ಹೆಂಡತಿ ಮಾತ್ರ ಬಹಳ ಅಹಂಕಾರದವಳು. ಆಕೆ ಯಾರ ಬಗ್ಗೆನೂ ಒಳ್ಳೆ ಮಾತು ಆಡ್ದವಳಲ್ಲ. ತಾನು ತುಂಬ ಹಣವಂತಲು ಒಂದು ದರ್ಪ ಬೇರೆ, ಗೌಡತಿ ಅಂತ ಒಂದು ಅಹಂಕಾರ. ಹೀಗಿದ್ದಾಗ ಊರಿಗೆ ಒಂದ್ಸಲ ಒಬ್ಬ ಮಹಾತ್ಮರು ಬಂದರು. ಅವರು ಮಹಾಜ್ಞಾನಿಗಳು ಅಂತ ಕೆಲವ್ರು ಹೇಳೋರು, ಸಿದ್ಧಿ ಪುರುಷರು ಅಂತ ಕೆಲವ್ರು ಹೇಳೋರು. ಸಾಯಂಕಾಲ ಅವ್ರ ಪ್ರವಚನ ಆಗ್ತಿತ್ತು ಊರ ಹೊರಗೆ. ದೊಡ್ಡ ಮರದ ಕೆಳಗೆ ಜಮಖಾನೆ ಹಾಸ್ಬಿಡೋರು, ನೂರಾರು ಜನ ಕೂತು ಅವ್ರ ಪ್ರವಚನ ಕೇಳಬೇಕು. ಈ ಗೌಡತಿ ಮಾತ್ರ ಹೋಗಲಿಲ್ಲ. ಆಕೆ ಹೋಗಬೇಕು ಅಂತ ಆಸೆ ಇರಲಿಲ್ಲ ಅಂತಲ್ಲ, ಇತ್ತು. ತಾನು ಹೋದರೆ ಎಲ್ಲ ಸಾಧಾರಣ ಜನರಿಗೆ ತಾನು ಇರುವಾಗಿತ್ತಲ್ಲ, ಹಂಗಾಗಬಾರ್ದು ಅಂತ. ಹಾಗಿರುವಾಗ ಒಂದು ದಿವಸ ಮನೆ ಮುಂದೆ ಯಾರೋ ಬೆಳಗ್ಗೆ ಭವತಿ ಭಿಕ್ಷಾಂದೇಹಿ ಅಂತ ಕೂಗಿ ಧ್ವನಿ ಕೇಳಿಸ್ತು. ಮುಂದೆ ಬಂದು ನೋಡಿದ್ರೆ ಅದೇ ಮಹಾತ್ಮರು ನಿಂತಿದ್ದಾರೆ ಮನೆಗೆ ಭಿಕ್ಷೆ ಬೇಡೋದಕ್ಕೆ. ಆಶ್ಚರ್ಯ ಆಗೋಯ್ತಾಕೆ, ಸಂತೋಷನಾಯ್ತು. ಯಾರನ್ನು ಹೋಗಿ ನೋಡಲಿಕ್ಕೆ ತನ್ನ ಅಭಿಮಾನ ಅಡ್ಡ ಬಂದಿತ್ತೋ ಅವರೇ ಮನೆ ಮುಂದೆ ಬಂದಿದ್ದಾರೆ, ಒಂದು ನಿಮಿಷ ಇರಿ ಅಂಥೇಳಿ ಒಳಗಡೆ ಓಡಿ ಮನೆಯಲ್ಲಿ ಅಡಿಗೆ ಇತ್ತಲ್ಲ, ಆಹಾರ ಇತ್ತಲ್ಲ, ಉತ್ತಮವಾದ ಹಣ್ಣು ಆಹಾರ ಎಲ್ಲ ತಂದು ಮಹಾತ್ಮರ ಭಿಕ್ಷಾ ಪಾತ್ರೆ ಹಾಕಿದ್ಲು. ಆಕೆ ಹರಸಿ ಅವ್ರ ಮುಂದೆ ಹೊರಟರು. ಆಗಾಕೆ, ಸ್ವಾಮಿ ಒಂದು ವಿಷಯ, ನನಗೆ ಭಗವಂತನ ಬಗ್ಗೆ ತಿಳ್ಕೊಳ್ಬೇಕು ಅಂತ ತುಂಬ ಆಸೆ ಇದೆ. ನಾನು ಸ್ವಲ್ಪ ಆ ಭಗವಂತನ ನೋಡೋದು ಹೇಗೆ, ಆ ಅಧ್ಯಾತ್ಮದ ಬಗ್ಗೆ ಸ್ವಲ್ಪ ಉಪದೇಶ ಮಾಡ್ತೀರಾ ಅಂತ ಕೇಳಿದ್ಲು. ಆಕೆ ಒಂದು ಕ್ಷಣ ದಿಟ್ಟಿಸಿ ನೋಡಿದ್ರು ಅವರು. ತಾಯಿ, ಇವತ್ತು ಹೊತ್ತು ಹೆಚ್ಚಾಗಿದೆ, ಇವತ್ತು ನಾಳೆ ಬರ್ತೀನಲ್ಲ ಭಿಕ್ಷೆಗೆ, ಅವಾಗ ಹೇಳ್ತೀನಿ ಅಂತ ಹೊರಟೆ ಬಿಟ್ರು. ಮರುದಿನ ಗೌಡತಿ ತನ್ನ ಮನೆಗೆ ಮಹಾತ್ಮರು ಬರ್ತಾರೆ ಅಂತ ಹೇಳಿ ಬೇಗ ಎದ್ದು ಮನೆಯನ್ನೆಲ್ಲ ಶುಚಿ ಮಾಡಿ ತಾನು ಸ್ನಾನ ಮಾಡಿ ಅತ್ಯಂತ ರುಚಿಕರವಾದ ಪಾಯಸ ಮಾಡಿಟ್ಲು. ಅತ್ಯಂತ ಶ್ರೇಷ್ಠವಾದ ಪದಾರ್ಥಗಳನ್ನು ಹಾಕಿದ್ರಿಂದ ಆ ಘಮಘಮ ವಾಸನೆ ಇಡೀ ಮನೆಯನ್ನೆಲ್ಲ ತುಂಬಿಕೊಂಡಿತ್ತು. ಆ ಸ್ವಾಮಿಗಳು ಬರೋದನ್ನು ಬಾಗಲ ಮುಂದೆ ಕಾಯ್ತಾ ಕೂತಿದ್ಲಕ್ಕೆ. 12 ಗಂಟೆಗೆ ಸರಿಯಾಗಿ ಭೌತಿ ಭಿಕ್ಷಾಂದೇಹಿ ಅಂತ ಕೇಳಿಸ್ತು. ಆ ಗೌಡತಿ ಪಾಯಸದ ಪಾತ್ರೆ ಹಿಡ್ಕೊಂಡು ಮುಂದಿನ ಬಾಗಿಲಿಗೆ ಓಡಿದ್ಲು. ಮಹಾತ್ಮರು ಭಿಕ್ಷಾ ಪಾತ್ರೆಯನ್ನು ಮುಂದೆ ಚಾಚಿ ಹಿಡ್ಕೊಂಡಿದ್ದಾರೆ ಕೈಯಲ್ಲಿ.
ಪಾಯಸ ಅದಕ್ಕೆ ಹಾಕಬೇಕು ಅಂತ ಮುಂದೆ ಬಗ್ಗಿ ನೋಡಿದಾಗ ಅಯ್ಯೋ ಅನ್ನಿಸ್ಬಿಡ್ತು ಆಕೆಗೆ, ಏನಪ್ಪ ಇದು, ಭಿಕ್ಷಾ ಪಾತ್ರೆ ಇಷ್ಟು ಕೊಳಕಾಗಿದೆ, ಅದ್ರಲ್ಲಿ ಕಸ ಕಡ್ಡಿ ಮಣ್ಣು ಸೆಗಣಿ ಎಲ್ಲ ಇತ್ತು. ಆಕೆ ಪಾಯಸನ ಹಾಕೋದಕ್ಕೆ ಹಿಂದ್ಮುಂದೆ ನೋಡ್ತಿರ್ಬೇಕಾದ್ರೆ, ಪರವಾಗಿಲ್ಲ ತಾಯಿ ಇದರಲ್ಲಿ ಹಾಕು ಅಂದರು ಮಹಾತ್ಮರು. ಛೇ ಛೇ ಛೇ, ಇಷ್ಟು ಒಳ್ಳೆ ಪದಾರ್ಥನಂತೆ ಕೊಳಕು ಪಾತ್ರೆಯಲ್ಲಿ ಹಾಕೋಕ್ಕಾಗತ್ತಾ, ಇಲ್ಲಿ ಕೊಡಿ ಸ್ವಾಮಿ ಅಂತ ಅವ್ರ ಕೈಯಿಂದ ಅದನ್ನ ಕಿತ್ಕೊಂಡು ಹೋದ್ಲು ಒಳಗಡೆ ಪಾತ್ರೆ. ಒಳಗಡೆ ಹೋಗಿ ಅದು ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೆದ್ಲು, ಒರೆಸಿ ಸ್ವಚ್ಛ ಮಾಡಿ ಅದ್ರ ತುಂಬ ಪಾಯಸ ಹಾಕಿ ತಂದು ಕೊಟ್ಟು ನಮಸ್ಕಾರ ಮಾಡಿದ್ಲು. ಆ ಪಾತ್ರೆಯನ್ನು ತೊಗೊಂಡ್ರು ಸನ್ಯಾಸಿಗಳು, ಆಶೀರ್ವಾದ ಮಾಡಿ ಮುಂದಡೆದ್ರು. ಗೌಡತಿ ತಡೆದ್ಲು ಅವನ್ನ, ಸ್ವಾಮಿ ಇಂದು ಉಪದೇಶ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಮರೆತು ಬಿಟ್ರಾ ಅಂತ ಕೇಳಿದ್ಲು. ಮಹಾತ್ಮರು, ಆಯ್ತಲ್ಲಮ್ಮ ಉಪದೇಶ, ಇನ್ನೇನು ಉಪದೇಶ ಅಂದರು. ಹೌದಾ, ಉಪದೇಶ ಆಯ್ತಾ, ಯಾವ ಉಪದೇಶ ಅಂತ ಆಕೆ ಆಶ್ಚರ್ಯದಿಂದ ಕೇಳಿದ್ಲು. ನೀನೇ ಮಾಡಿ ತೋರಿಸ್ದೆ ಅಲ್ಲಮ್ಮ, ದೊಡ್ಡ ಉಪದೇಶ ಇದು. ಏನು ಮಾಡಿದೆ? ಕೊಳಕ ಪಾತ್ರೆಯಲ್ಲಿ ಶುದ್ಧ ವಸ್ತು ಹಾಕಬಾರದು ಅಂತ ನೀನು ಹೇಳಿದೆ ಅಲ್ಲ, ಅದನ್ನು ತಿಳ್ಕೊಂಬಿಡು. ನಿನ್ನ ಮನಸ್ಸು ಅನ್ನುವಂಥ ಪಾತ್ರೆಯಲ್ಲಿ ದ್ವೇಷ, ಅಸೂಯೆ, ಅಹಂಕಾರ, ಕೋಪ, ತಾಪ ಇಂಥ ಕೊಳಕು ತುಂಬಿದಾಗ ಅದರಲ್ಲಿ ಪರಿಶುದ್ಧವಾದಂಥ ಪರಮಾತ್ಮನ ಚಿಂತನೆ ಹಾಕೋಕ್ಕಾಗೋಲ್ಲಮ್ಮ. ನಿನ್ನ ಮನಸ್ಸನ್ನು ಶುದ್ಧ ಮಾಡ್ಕೋ, ಭಕ್ತಿ ತಾನೇ ತಾನಾಗಿ ಇಳಿದು ಭಗವಂತನ ದರ್ಶನ ಆಗ್ತದೆ ಅಂತ ಹೇಳಿ ಹೊರಟುಬಿಟ್ರು ಮಹಾತ್ಮರು. ಅವರ ಮಾತು ಆಕೆ ಮನಸ್ಸಿನೊಳಗೆ ನಾಟಿ ತನ್ನನ್ನು ತಿದ್ದುಕೊಂಡ್ಲಂತೆ ಗೌಡತಿ. ಈ ಮಾತು ನಮಗೂ ಅನ್ವಯ ಆಗತ್ತೆ ಸ್ನೇಹಿತರೆ. ಮನಸ್ಸೇ ಎಲ್ಲದಕ್ಕೂ ಕಾರಣ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ. ಬಂಧಕ್ಕೂ ಬಿಡುಗಡೆಗೂ ಮನಸ್ಸೊಂದೇ ಕಾರಣ. ಒಂದು ಕೀಲಿ ಕೈ, ದಯವಿಟ್ಟು ನೋಡಿ ಹೇಗಿದೆ, ಕೀಲಿಕೈ ಒಂದೇ. ಬೀಗವನ್ನು ಲಾಕ್ ಮಾಡೋದಕ್ಕೂ ಅದೇ ಕೀಲಿಕೈ, ತೆಗೆಯೋದಕ್ಕೂ ಅದೇ ಕೀಲಿಕೈ. ನೋಡಿ, ಎಡಗಡೆ ತಿರುಗಿಸಿದ್ರೆ ಆ ಬೀಗ ಇದೆಯಲ್ಲ ಬಂದಾಗ್ತದೆ, ಬಲಗಡೆ ತಿರುಗಿಸಿದ್ರೆ ತೆಗೀತದೆ. ಎಷ್ಟು ಸುಲಭ ನೋಡಿ, ಒಂದೇ ಕೀಲಿಕೈ, ಹಾಕೋದಕ್ಕೂ ಅದೇ, ತೆಗೆಯೋದಕ್ಕೂ ಅದೇ. ನನ್ನ ಜೀವನ ಅರಳೋದಕ್ಕೂ ಅದೇ, ಜೀವನ ಒಣಗೋದಕ್ಕೂ ಅದೇ. ನನ್ನ ಮನಸ್ಸೇ ಕಾರಣ. ಎಲ್ಲಿವರೆಗೂ ಮನಸ್ಸು ನಮ್ಮ ಹದದಲ್ಲಿದೆಯೋ, ನಮ್ಮ ಕೈಯಲ್ಲಿದೆಯೋ, ಬದುಕು ಸುಂದರ ಆಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.